ಈಗ ವಿರಾಟ್ ಕೊಹ್ಲಿ ಅಂತ ಅಂದ್ಕೊಳ್ಳಿ ಕ್ರಿಕೆಟಲ್ಲಿ, ಆತ ಝೀರೋಗೆ ಔಟ್ ಆದ್ರೆ ನಿಮ್ಗೆ ಅನಿಸುತ್ತೆ ಅಲ್ವಾ?
ಹ್ಮ್. ತುಂಬಾ ಬೇಜಾರಾಗುತ್ತೆ.
ಆತ ಕನಿಷ್ಠ 50 ಹೊಡಿಬೇಕು, 100 ಹೊಡೆದ್ರು ಭಾಳ ಸಂತೋಷ.
ಹಾ.
ಆದರೆ ನಮ್ಮ ನೆಚ್ಚಿನ ಕ್ರಿಕೆಟಿಯರ್ ಸ್ಕೋರ್ ಮಾಡಲಿ, ಪ್ರತಿ ಸರಿ ಸೆಂಚುರಿ ಹೊಡಿಲಿ ಅಂತೀರಿ. ನಾನು ಸೆಂಚುರಿ ಹೊಡೆದಾಗ ನೀವು ಯಾಕೆ ಆರೋಪ ಮಾಡ್ತೀರಿ
ಹ್ಮ್. <laughs> ನಿಮ್ಮ ಮೇಲೂ ಒಂದು ಆರೋಪ ಇದೆ, ರಾಷ್ಟ್ರ ಪ್ರಶಸ್ತಿಗಳಿಗೋಸ್ಕರ ಸಿನಿಮಾ ಮಾಡ್ತೀರಾ ಅಂತ.
ಹೇಳಿ? ಅದನ್ನ ನಾನು ಹೀಗೆ ಹೇಳಲ್ಲ.
ಅದನ್ನ ಯಾವ ತರ ಸ್ವೀಕರಿಸ್ಕೊಂಡ್ರಿ? ಹಾ.
ನಾನು ಮಾಡಿದ ಸಿನಿಮಾಗಳಿಗೆ ರಾಷ್ಟ್ರ ಪ್ರಶಸ್ತಿ ಬರುತ್ತೆ ಅಂದರೆ ಯಾವ್ದು ಸರಿ ಅಲ್ವಾ?
<laughs>
ಅದಕ್ಕೆ ಈ ಆರೋಪ ಯಾರು ಮಾಡ್ತಾರೋ ಯಾಕೆ ಮಾಡ್ತಾರೋ ಗೊತ್ತಿಲ್ಲ.
ಹಾ.
ಈಗ ಒಬ್ಬ ವಿದ್ಯಾರ್ಥಿ, ನೀವು ಒಬ್ಬ ಸ್ಟೂಡೆಂಟಾಗಿ ಇಲ್ಲಿ ಬಂದಿರೋವಂಥವ್ರು, ನೀವು ಯಾತಕ್ಕೆ ಪರೀಕ್ಷೆ ಬರೀತೀರಿ?
ಹ್ಮ್. ಹ್ಮ್. ಮಾರ್ಕ್ಸ್ಗೋಸ್ಕರ.
ಯಾವ ಮಾರ್ಕ್ಸಿಗೆ ಬರೀತೀರಿ? ಡಿಸ್ಟಿಂಕ್ಷನ್ಗೆ ಬರೀತೀರಾ, ಫೇಲ್ ಮಾರ್ಕ್ಸಿಗೆ ಬರೀತೀರಾ?
ಡಿಸ್ಟಿಂಕ್ಷನ್ಗೆ.
ನಾನು ಸಿನಿಮಾದಲ್ಲಿ ಡಿಸ್ಟಿಂಕ್ಷನಿಗೆ ಬರೆದು ಅಕಸ್ಮಾತ್ ಬಂದರೆ ತಪ್ಪಾದು.
ಇಲ್ಲ ಸರ್.
ಈಗ ಸಚಿನ್ ತೆಂಡೂಲ್ಕರ್ ಇದ್ದಾಗ ಸಾಮಾನ್ಯವಾಗಿ ಅವನು ಆಡ್ತಾ ಇದ್ರೆ, ಅಥವಾ ಈಗ ವಿರಾಟ್ ಕೊಹ್ಲಿ ಅಂತ ಅಂದ್ಕೊಳ್ಳಿ ಕ್ರಿಕೆಟಲ್ಲಿ, ಆತ ಝೀರೋಗೆ ಔಟ್ ಆದ್ರೆ ನಿಮ್ಗೆ ಅನಿಸುತ್ತೆ ಅಲ್ವಾ?
ಹ್ಮ್. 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 ತುಂಬಾ ಬೇಜಾರಾಗುತ್ತೆ.
ಆತ ಕನಿಷ್ಠ 50 ಹೊಡಿಬೇಕು, 100 ಹೊಡೆದ್ರು ಭಾಳ ಸಂತೋಷ.
ಹಾ.
ಆದರೆ ನಮ್ಮ ನೆಚ್ಚಿನ ಕ್ರಿಕೆಟಿಯರ್ ಸ್ಕೋರ್ ಮಾಡಲಿ, ಪ್ರತಿ ಸರಿ ಸೆಂಚುರಿ ಹೊಡಿಲಿ ಅಂತೀರಿ. ನಾನು ಸೆಂಚುರಿ ಹೊಡೆದಾಗ ನೀವು ಯಾಕೆ ಆರೋಪ ಮಾಡ್ತೀರಿ?
ಹ್ಮ್. <laughs> ನಿಜ ಸರ್. ಇವಾಗ ಶೇಷಾದ್ರಿ ಅವ್ರ ಮೂವಿ ಬಂದಿದೆ ಅಂದ್ರೆ ಅದ್ರಲ್ಲಿ ಏನೋ ವಿಷಯ ಇದೆ, ಅದನ್ನ ಹೋಗಿ ನೋಡ್ಲೇಬೇಕು ಅನ್ನೋಷ್ಟು ವೀಕ್ಷಕರಿಗೆ ಒಂದು ಮನಸ್ಸಲ್ಲಿ ಆಸೆ ಹುಟ್ಟುತ್ತೆ.
ಅಷ್ಟೆ.
ಸೊ ಶೇಷಾದ್ರಿ ಅವ್ರ ನೆಕ್ಸ್ಟ್ ಮೂವಿ ಯಾವಾಗ?
ಗೊತ್ತಿಲ್ಲ ಯಾವಾಗ ಅಂತ.
ಹ್ಮ್.
4-5 ವರ್ಷಗಳೇ ಆಯಿತು ನಾನು ಸಿನಿಮಾ ಮಾಡಿ.
ಹ್ಮ್.
ಮಾಡದೇ ಇರೋದಕ್ಕೆ ವಿಶೇಷವಾದ ಕಾರಣ ಏನಿಲ್ಲ.
ಹ್ಮ್.
ಮಾಡಿ ಅನ್ನುವಂಥ ನಿರ್ಮಾಪಕರು ನನ್ನ ಬೆನ್ನಿಗಿದ್ದಾರೆ. ಆದರೆ ಬೇರೆ ಬೇರೆ ಮಧ್ಯೆ ಕೋವಿಡ್ ಬಂದಿದ್ದರಿಂದ ಒಂದು 2-3 ವರ್ಷ ಏನೂ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಮ್. ಹ್ಮ್.
2 ವರ್ಷಗಳಿಂದ ಯಾವುದೋ ಒಂದು ವಸ್ತುವನ್ನು ಇಟ್ಕೊಂಡು ಅದಕ್ಕೆ ತಕ್ಕ ಕಲಾವಿದರು, ನೀವು ಆಗಲೇ ಹೇಳಿದ್ರಲ್ಲ, ಇನ್ನೂ ಕಲಾವಿದರು ಅಂತಿಮವಾಗಿಲ್ಲ.
ಹೌದೌದು. ಹ್ಮ್.
2.5 ವರ್ಷದ ಹಿಂದೆ ಆ ಚಿತ್ರಕಥೆ ಸಂಪೂರ್ಣವಾಗಿ ಕನ್ನಡದ ಒಬ್ಬ ಪ್ರಮುಖ ನಟರಿಗೆ ಕತೆ ಹೇಳಿ ಅವರು ಆಲ್ಮೋಸ್ಟ್ ಮಾಡಲೇಬೇಕು ಅನ್ನೋ ಹಂತಕ್ಕೋಗಿ ಹಿಂದೇಟಾಯಿತು, ಹಿನ್ನಡೆ ಉಂಟಾಯಿತು.
ಹ್ಮ್. ಓ. ಹ್ಮ್.
ಆನಂತರ ಹಿಂದಿಯಲ್ಲಿ ಮಾಡೋಣ ಅಂತ ಹೋಗಿ ಅಲ್ಯಾರೋ ಒಬ್ಬರು ಕಲಾವಿದರ ಹತ್ರ ಮಾತಾಡಿ ಅವ್ರ ಜೊತೆ ಚಿತ್ರಕಥೆ ಹೇಳಿ ಅದಕ್ಕೂ ಹಿನ್ನಡೆ ಉಂಟಾಯಿತು.
ಓ.
ಹಿಂದಿಯಲ್ಲೇ 3-4 ಜನಕ್ಕಾಯಿತು, ಗುಜರಾತಿಯ ಭಾಷೆಯಲ್ಲಾಯಿತು.
ಹ್ಮ್.
ಹಾಗಾಗಿ ಕೆಲವೊಮ್ಮೆ ಹಾಗಾಗ್ಬಿಡುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಹಾಗಾಗಿ ಅದು ಆ ಪ್ರಾಜೆಕ್ಟ್ ತಡಾಗಿದೆ. ಅದರ ಹೊರತಾಗಿ ಹಲವಾರು ವಸ್ತುಗಳು ನನ್ನ ಮನಸ್ಸಿನಲ್ಲಿದೆ.
ಹ್ಮ್. ಹ್ಮ್.
ಇವೆಲ್ಲ ಯಾವಾಗ ಸೆಟ್ ಇರ್ತವೆ ಅಂತ ಹೇಳೋಕ್ಕೆ ಸಾಧ್ಯ ಆಗಲ್ಲ.